ಬೆಳಗ್ಗೆ ಜಲ್ದಿ ಎದ್ದು ಐದು ಗಂಟೆ ಆಗಿತ್ತು. ನನ್ನ ಮಗ ಮಕ್ಕಂಡ್ರು ನಾಟಕ ಮಾಡ್ತಾ ಇದ್ದ. ಈಗ ಹಾಂ ಮಕ್ಕಂಡ ಅವನು. ಹೊರಗೆ ಬಂದೆ, ತುಂಬ ಚಳಿ ಇತ್ತು. ನಮ್ಮಮ್ಮ ನೀರು ಕಾಸ್ತಾ ಇದ್ಲು. ಹೋದೆ ಹತ್ರ, ತುಂಬ ಚಳಿ ಇದೆ ಅಂತ ಹೇಳಿದೆ. ಥಂಡಿ ಭಾಳ ಇದು.
ಕಾಲ್ಸಂತೀವ.
ಏ, ಇಲ್ಲ.
ಅಲ್ಲಿ ದಾಟ್ಸಂತೀವಿ ಅಲ್ಲಿ.
ಹ್ಞೂ. ಅಷ್ಟೊತ್ತಿಗೆ ನಮ್ಮ ಹೆಣ್ಮಕ್ಳು ಕರೆದ್ರು, ಹುಡ್ರಿಗೆ ಬಾಗ್ಲಾಕು ಥಂಡಿದೆ ಅಂತೇಳಿ. ಹಾಂ, ಹಾಕ್ತೇನೆ. ಇನ್ನೂ ಎದ್ದಿಲ್ಲ. ಹ್ಞೂ. ಆ ಸೈಡ್ ಏನು ಮಾಡ್ತಾ ಇದ್ದಾರೆ ಅಂತ ನೋಡೋತಿ ನಮ್ಮ ತಂಗಿ ಎದುರು ಬಂದ್ಲು. ನಮ್ಮ ಹಳೆಯ ಮೊಬೈಲ್ ನೋಡ್ತಾ ಇದ್ದ. ನಾ ಬಂದಿದ್ದು ಅವನಿಗೆ ಗೊತ್ತಾಗಲಿಲ್ಲ. ಮೊಬೈಲ್ ನೋಡ್ತಾನೇ ಇರ್ತಾನೆ. ಹಾಂ, ನೋಡ್ದ. ಹಾಂ, ನಗ್ತಾನ ಹ್ಞೂ ಹೇ ಅಂತ ಮಾವ ಅಂತ. ನಾಳೆ ನಮ್ಮ ಮಾವನ ಮಗ ಮಗನ ಮದುವೆ ಇದೆಯಲ್ಲ, ಎಲ್ಲರೂ ಬೇಗ ಎದ್ದು ಜಲ್ದಿ ರೆಡಿಯಾಗಿ ಅಡುಗೆ ಮಾಡಿ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ಈಗ ನಮ್ಮ ತಂಗಿ ಸಾಂಬಾರಿಗೆ ಒಗ್ಗರಣೆ ಕೊಡೋಕೆ ರೆಡಿ ಮಾಡ್ತಾ ಇದ್ದಾಳೆ. ನಾವು ಊರಿಗೆ ಹೋಗ್ಬೇಕಲ್ಲ, ಒಂದು ಸ್ವಲ್ಪ ಗಾಡಿ ನೀಟಾಗಿ ಒರೆಸಿ ಹೋಗೋಣ ಅಂತೇಳಿ ನಾನು ಸ್ವಲ್ಪ ಗಾಡಿ ಒರೆಸಿ ಸೊ ಸ್ವಲ್ಪ ಎಲ್ಲೆಲ್ಲಿ ಧೂಳಿದೆ ಅಲ್ಲಿ ಒರೆಸ್ಕೊಂಡು ಗಾಡಿ ನೀಟಾಗಿ ಮಾಡಿಕೊಂಡು ಮದುವೆಗೆ ಹೋಗ್ಬೇಕಂತ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಸ್ನಾನ ಮಾಡಿ ಊರಿಗೆ ಹೋಗೋ ಪ್ಲ್ಯಾನ್ ಇದೆ. ಮದುವೆಗೆ ಹೋಗಕ್ಕೆ ರೆಡಿ ಹಾಕೊಂತಾರ, ಬಟ್ಟೆ ಗಿಟ್ಟೆ ಇಟ್ಕೊಂತಾರ. ಏ ಒಬ್ಬೊಬ್ರದ್ದು ಒಂದೊಂದು ಕತೆ ಅಪ್ಪ ಇಲ್ಲಿ ಬಟ್ಟೆ ಇಟ್ಕೊಳಕ್ಕೆ. ನಮ್ಮ ಅವ್ವ ಬಂದ್ಲು, ಏನು ಮಾಡ್ಕೊಂತೀರ ಅಂತ ಕೇಳಿದ್ಲು. ಏ ನಾವು ಬಂದು ಬಂದೀವಿ ಅಂತೇಳಿ ಜಜ್ಜಲ್ಲಿ ನಾಟಕ ಮಾಡಿ ನಮ್ಮ ಅವನು ಭಯದ ನೋಡ್ರಿ ಇಲ್ಲಿ. ಇವರಿಬ್ಬರು ಸೇರಿ ಆ ಜೀಪ್ ಸಾಕಾಕ್ ಕುಂತಾರ, ಹಾಕಾಕ್ ಕುಂತಾರ, ಒಟ್ಟು ಹಾಕಕ್ಕಾಗವಲ್ತು. ಅದು ನೋಡಿ ನನಗೆ ನಗು ತಳಕಾಗವಲ್ತು, ಏನು ಮಾಡೋಕ್ಕಾಗವಲ್ತು. ಸುಮ್ಮನೆ ನೋಡಿ ನಗಾಕ್ ಕುಂತೀನಿ. ಹಾಕ್ರಿ. ಸ್ವಲ್ಪ ಊಟ ಮಾಡ್ಕೊಂಡು ಸ್ವಲ್ಪ ಗಟ್ಟಿ ಆಗೋಣ ಅಂತೇಳಿ ಊಟ ಮಾಡಕ್ಕೆ ನಿಂತಿದ್ದೆ. ನನ್ನ ಮಗಳು ಬಂದ್ಲು, ಅಪ್ಪ ನಾನು ಬರ್ತೀನಿ ಅಂತೇಳಿ. ಟಿ ವಿ ನಮ್ಮಪ್ಪ ನೋಡೋ ಬಂದಿದ್ದ. ನನ್ನ ಮಗಳು ನೋಡಿ ಈ ಅಂತಂದ್ಲು, ಬಂಗಾರ. ನಮ್ಮ ಮಾವ ಹೊರಗೆ ಕಾದು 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 ಇನ್ನೂ ರೆಡಿ ಆಗೋಡ್ರಲ್ಲ ಕೊಡಿ ಅಂತ ಪೇಚಾಡ ಕುಂತ್ಬಿಟ್ಟ ನಮ್ಮ ಮಾವ. ಈತ ನೀರು ಅಂತೇಳಿ ಐದು ನಿಮಿಷದ ಹಂಗೆ ನಿಮಿಷ ಇವತ್ತೀಗ ನೋಡಿ ನೋಡಿ ಸಾಕಾಗ್ಬಿಡತ್ತೆ ಗಿಡ. ಐದು ಗಂಟೆಗೆ ಎದ್ರೂ ಇವರು ಬಸ್ಸಿನ ಟೈಮಿಗೆ ಇನ್ನೂ ಹೋಗೋವಲ್ರು. ಆ ಬಸ್ ಬಂದಾಗ ಇವ್ರ ರಿಯಾಕ್ಷನ್ ನೋಡಿ ಹೆಂಗೈತಿ. ಒಬ್ಬೊಬ್ಬರು ಏನು ಬರ್ರಿ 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 ಅಂತ ಎಂಥ ಅವಸರ ಮಾಡುವಂತಾರ. ಐದು ಗಂಟೆಗೆ ಎದ್ರು ಇನ್ನೂ ಬಗೆಹರಿದಿಲ್ಲ. ನಮ್ಮ ಅಕ್ಕ ನೋಡಿ ಹೆಂಗೆ ಫೋನ್ ಮಾತಾಡುವಂತಾಳ. ನಮ್ಮ ಮಾವ ಸಾಕಾಗಿ ಕರೆದು.
ಬೇ.
ಲಾಸ್ಟಿಗೆ ಹೆಂಗೋ ಹೆಂಗೋ ಒಟ್ಟ ಜರ್ನಿ ಸ್ಟಾರ್ಟ್ ಆಯಿತು. ಅಲ್ಲಿಂದ ಸೀದಾ ಕೊಪ್ಪಳ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಅಲ್ಲೆಲ್ಲ ನಮ್ಮ ಫ್ಯಾಮ್ಲಿ ಇದ್ದಾರೆ ಅಂತ ಹೇಳಿದ್ರು. ಸೀದಾ ಅಲ್ಲಿಗೆ ಹೊಂಟಿದ್ವಿ ನೋಡಪ್ಪ ಈಗ.
ಗಂಗಾವತಿಲಿದ್ದ ಟ್ರೈನಿಗೆ ಹತ್ಬೇಕಂತ ಮಾಡಿದ್ರು. ಗಂಗಾವತಿಲಿದ್ದ ಟ್ರೈನಿಗೆ ಹತ್ಬೇಕಂತ ಮಾಡಿದ್ರು.
ಹಂಗೆ ನಮ್ಮ ಅಳಿಯ ಸ್ವಲ್ಪ ಕೊಪ್ಪಳದಾಗ ಕೆಲಸ ಐತೆ ಬಾ ಮಾವ ಹೋಗಮ್ಮ ಅಂತಂದ. ನಡಿಯಳೆ ಹೋಗಮ್ಮ ಮುಗ್ಸ್ಕೊಂಬರಮ್ಮ ಅಂತೇಳಿ ಅವನು ನಾನು ಹೊಂಟ್ವಿ. ಸ್ವಲ್ಪ ಬೆಳ್ಳಿ ಕರ್ಸೋದಿತ್ತು, ಅಲ್ಲಿ ಹೋದ್ವಿ. ಸ್ವಲ್ಪ ತೂಕ ಮಾಡ್ಕೊಂಡು ತೂಕ ಮಾಡ್ಕೊಂಡ್ಮೇಲೆ
ಯಾರು ತೋರ್ಸಾಕತ್ತಿ? उरकला किती वेळ लागला? ती बुगडीला बरोबर दे. त्याला जरा पाण्यात ठेव थोडा.
ಅಲ್ಲಿಂದ ಸೀದಾ ಬೆಳ್ಳಿ ಬಂಗಾರ ಐಟಮ್ ಅಂಗಡಿಗೆ ಹೋದ್ವಿ. ಅಲ್ಲಿ ತೊಗೊಂಡವನು. ಹಚ್ಚ ಕುಂದ್ರಲೇ ಕೊಡಿ ಅವ್ರ.
नीचे गेले गेले.
ನನಗೆ ಪ್ಯಾಂಟ್ ಇದ್ದಿಲ್ಲ, ನಮ್ಮ ಹೆಣ್ಮಕ್ಳು ಪ್ಯಾಂಟ್ ಕೊಡಿಸ್ತೀನಿ ಅಂತೇಳಿ ಶೋರೂಮಿಗೆ ಕರ್ಕೊಂಡು ಹೋದರು.
ಬಟ್ಟಿ ತಗೊಳಲ್ಲ ಬಟ್ಟಿ.
ಇಲ್ಲಿಗೆ ಹರಕೆ ಟೈಮ್ ಎರಡಾಗಿತ್ತು, ಹೊಟ್ಟೆ ಸಾಗೈತೆ ಅಂದರು. ಸೀದಾ ಹೋಗಿ ಒಂದು ಡಾಬಕ್ಕೆ ಹೋಗಿ ಎಗ್ ರೈಸ್ ತಿನ್ನೋಣ ಅಂತ ಪ್ಲ್ಯಾನ್ ಹಾಕೊಂಡ್ವಿ. ಲಾಸ್ಟಿಗೆ ಗದಗಿನಲ್ಲಿರುವ ಮದುವೆ ಮಂಟಪಕ್ಕೆ ಬಂದ್ವಿ. ಸಾಕಾಗೋಯ್ತು ಅಲ್ಲಿಗೆ.
ಫೈನಲಿ ಇನ್ನ ಹಾಸ್ಪಿಟಲ್.
ಬ್ಯಾಗ್.
ಫಾಲೋ ಮಾಡೋದು ಮಾತ್ರ ಮರಿಬೇಡ್ರಪ್ಪ.
ನಾ ಫೈನಲಿ ಬಂದು ಮುಟ್ಟಿದ್ವಿ ನೋಡ್ರಿ ಕಾಡ್ತಿಂದ.